ಕರ್ನಾಟಕ ರಕ್ಷಣಾ ವೇದಿಕೆ ಇಂಡಿ ವಿಭಾಗ ವತಿಯಿಂದ ಇಂಡಿಯನ್ನು ಜಿಲ್ಲೆಯನ್ನಾಗಿ ಘೋಷಿಸಲು ಹಾಗೂ ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಗೆ ಸೇರ್ಪಡೆ ಮಾಡಿ ಮತ್ತು ವಿಶೇಷ ಅನುದಾನ ನೀಡಿ ಗಡಿ ಭಾಗವನ್ನು ಅಭಿವೃದ್ಧಿಪಡಿಸಲು ಆಗ್ರಹಿಸಿ ಇಂದು ಇಂಡಿ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ನಂತರ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಸಂಚಾಲಕರಾದ ಶ್ರೀಶೈಲ್ ಮುಳಜಿ ಮಾತನಾಡಿ, ಇಂಡಿ ತಾಲೂಕು ಅತಿ ಹಿಂದುಳಿದ ಪ್ರದೇಶವಾಗಿದೆ ಹಾಗೂ ಇಂಡಿ ಅಭಿವೃದ್ಧಿ ಹಿತದೃಷ್ಟಿಯಿಂದ ಇಂಡಿಯನ್ನು ಜಿಲ್ಲೆಯನ್ನಾಗಿ ಘೋಷಿಸಬೇಕು ಹಾಗೂ ವಿಜಯಪುರ ಜಿಲ್ಲೆಯನ್ನು ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಗೆ ಸೇರ್ಪಡೆ ಮಾಡಬೇಕು ಹಾಗೂ ಕನ್ನಡ ನಾಡಿನಲ್ಲಿ ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ನೀಡಬೇಕು, ಶೇಕಡ ಅರವತ್ತರಷ್ಟು ನಾಮಫಲಕಗಳು ಕನ್ನಡದಲ್ಲಿ ಇರಬೇಕು ಎಂದು ಗಡಿನಾಡು ಭಾಗಗಳಲ್ಲಿ ಕನ್ನಡ ನಶಿಸಿ ಹೋಗುತ್ತಿರುವ ತುಂಬಾ ನೋವಿನ ಸಂಗತಿ. ಸರ್ಕಾರ ಗಡಿನಾಡು ಭಾಗಗಳಲ್ಲಿನ ಶಾಲೆಗಳಿಗೆ ವಿಶೇಷ ಅನುದಾನ ನೀಡಬೇಕು ಎಂದು ಹೇಳಿದರು. ಪ್ರತಿಭಟನಾ ನಿರತರ ಸ್ಥಳಕ್ಕೆ ಆಗಮಿಸಿದ ಇಂಡಿ ಉಪವಿಭಾಗಾಧಿಕಾರಿ ಅಬೀದ್ ಗದ್ಯಾಳ್ ಅವರು ಪ್ರತಿಭಟನಾ ನಿರತರಿಂದ ಮನವಿಯನ್ನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇಂಡಿ ತಾಲೂಕಿನ ಘಟಕ ಅಧ್ಯಕ್ಷರಾದ ಶಿವು ಮಲಕಗೊಂಡ, ಆನಂದ್ ಪವಾರ್, ಶಿವು ಬಗಲಿ, ಸದ್ದಾಂ ಆಲ್ಗೂರ, ಫಯಾಜ್ ಬಾಗ್ವಾನ್, ಮಂಜು ತೇಲಿ, ಮಹದೇವ್ ರಾಮಗೊಂಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
ನಾವು ಎ ಸಿ ಅವ್ರ ಮುಖಾಂತರ ತಮ್ಗೆ ಏನ್ ಹೇಳ್ತೀನಂದ್ರ, ಈಗಾಗಲೇ ಎ ಸಿ ಸಾಹೇಬ್ರ ಒಂದು ಮನವಿ ಮಾಡ್ಕೋತೇವೆ. ಇವತ್ತೇ ಅವರು ಕೂಡ ಒಂದು ಗಡುವು ಕೊಳ್ಳಿ. ಆ ಗಡುವಿನೊಳಗಾಗಿ ಶೇಕಡ ನಲವತ್ತು ಪರ್ಸೆಂಟೇಜ್, ಅರವತ್ತು ಪರ್ಸೆಂಟೇಜ್ ಕನ್ನಡದಲ್ಲಿ ಇರಬೇಕು, ನಲವತ್ತರಷ್ಟು ಇಂಗ್ಲಿಷ್ನಲ್ಲಿ ಇರಬೇಕು. ನೀವು ಯಾವುದೇ ಕಚೇರಿ ಆಗಿರ್ಬೋದು, ಯಾವುದೇ ನಮ್ಮ ಖಾಸಗಿ ಅಂಗಡಿ ಅಂಗಡಿಗಳಾಗಿರ್ಬೋದು, ಇಲಾಖೆ ಕಚೇರಿಗಳಾಗಿರ್ಬೋದು, ನಮ್ಮ ಯಾವುದೇ ಅಂಗಡಿಗಳಲ್ಲಿ ಸರ್ಕಾರದ ಈಗಾಗಲೇ ಮುಖ್ಯಮಂತ್ರಿಗಳು ಸುವರ್ಣಾಜ್ಞೆಯನ್ನು ಹೊರಡಿಸ್ಯಾರ, ಅದು ಕಾನೂನು ಐತಿ. ಅರವತ್ತರಷ್ಟರಲ್ಲಿ ಕನ್ನಡದಲ್ಲಿ ನಾಮಫಲಕ ಇರಬೇಕು, ನಲವತ್ತರಷ್ಟರಲ್ಲಿ ಇಂಗ್ಲಿಷ್ ಇರಬೇಕು. ನಾವು ಕನ್ನಡಕ್ಕೆ ಹೆಂಗ್ ಆದ್ಯತೆ ಕೊಡ್ಬೇಕಂದ್ರ ದೊಡ್ಡ ಅಕ್ಷರದಲ್ಲಿ ಕನ್ನಡದಲ್ಲಿ ಬರೆಸಿ ಅದ್ರ ಕೆಳಗಡೆ ಆಗಿರ್ಬೋದು, ಅದ್ರ ಪಕ್ಕದಲ್ಲಿ ಆಗಿರ್ಬೋದು, ಇಂಗ್ಲಿಷ್ ಅಕ್ಷರಗಳು ಬರ್ಸ್ಕೊಡ್ ಬೇಡ ಅಂದಿಲ್ಲ. ಆದ್ರೆ ಇಂಗ್ಲಿಷ್ನೇ ಎಂಬತ್ತರಷ್ಟು ಬರೆಸಿ ಇಪ್ಪತ್ತರಷ್ಟು ಕನ್ನಡ ಬರ್ಸಿದ್ರ ಅದು ನಾವು ಮಸೀದಿ ಹಸ್ತಿ ಹೊರಗೆ ಹೋಗಿದ್ದೇವೆ. ಈಗಾಗಲೇ ಪೊಲೀಸ್ ಇಲಾಖೆಯವರು ನಮ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರ ಮೇಲೆ ಮೊಕದ್ದಮೆಯನ್ನು ಹಾಕ್ಯಾರ. ನಾಳೆ ಹತ್ತನೇ ತಾರೀಕಿಗೆ ಜಾಮೀನಿನ ಮೇಲೆ ಹೊರಗೆ ಬರ್ತೇವೆ, ಮತ್ತೆ ನಮ್ಮ ಹೋರಾಟ ಶುರು ಮಾಡ್ತೇವೆ. ನಾವು ಯಾರ ವಿರುದ್ಧನೂ ಅಲ್ಲ, ನಾವು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೇವೆ.
ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇಂಡಿ ತಾಲೂಕು ಕಲಬುರಗಿ ಜಿಲ್ಲೆಯ ಜೊತೆ ಗಡಿ ಭಾಗವನ್ನು ಹಂಚಿಕೊಂಡಿದ್ದು, ಕಲಬುರಗಿ ಜಿಲ್ಲೆಯಂತೆ ಸಂಪೂರ್ಣ ಇಂಡಿ ತಾಲೂಕು ಹಿಂದುಳಿದ ಪ್ರದೇಶವಾಗಿದ್ದು, ಈ ತಾಲೂಕನ್ನು ಸಂವಿಧಾನದ ವಿಶೇಷ ಸ್ಥಾನಮಾನದ ಮುನ್ನೂರ ಎಪ್ಪತ್ತೊಂದನೇ ಜೆ ಕಲ್ಪಿ ಒಳಪಡಿಸಿ ಹಿಂದುಳಿದ ತಾಲೂಕನ್ನು ಅಭಿವೃದ್ಧಿಪಡಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಇಂಡಿ ಪಟ್ಟಣವು ಜಿಲ್ಲಾ ಕೇಂದ್ರವಾಗಲು ಎಲ್ಲ ರೀತಿಯ ಸರ್ಕಾರಿ ಕಚೇರಿಗಳು ಹೊಂದಿದ್ದು, ಜೊತೆಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ್ದು, ಜೊತೆಗೆ ಇಂಡಿ ಪಟ್ಟಣವರು ಪಟ್ಟಣವು ವಿಸ್ತಾರವಾದ ಭೌಗೋಳಿಕ ಪ್ರದೇಶವನ್ನು ಹೊಂದಿದೆ. ಹೀಗಾಗಿ ಈ ಹಿಂದುಳಿದ ತಾಲೂಕನ್ನು ಜಿಲ್ಲೆ ಮಾಡಿ ಗಡಿನಾಡು ಅಭಿವೃದ್ಧಿಪಡಿಸಬೇಕೆಂದು ಬೇಕೆಂದು ಈ ಮೂಲಕ ತಮಗೆ ಆಗ್ರಹಿಸುತ್ತೇವೆ. ಅದರಂತೆ ಇಂಡಿ ಗಡಿ ಭಾಗದ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಗಳು ಸಂಪೂರ್ಣ ನಶಿಸಿ ಹೋಗುತ್ತಿದ್ದು, ತಕ್ಷಣವೇ ಸರ್ಕಾರದ ಸರ್ಕಾರ ಕನ್ನಡ ಶಾಲೆಗಳಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಅಭಿವೃದ್ಧಿಪಡಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಆಗ್ರಹಿಸುತ್ತೇವೆ. ಧನ್ಯವಾದ ಧನ್ಯವಾದಗಳು.